ಅಯ್ಯೋ, ಇವ್ರಂತೂ ಎಲ್ಗೋ ಕುತ್ಕೊಂತಾರಪ್ಪ. ಜಲ್ದ್ ಬರೋಣ ಅಮ್ಮಂಗೆ ಇಲ್ಲ. ಹೆಂಡತಿ ಮಗಳು ಕಾಯ್ತಾ ಇರ್ತಾರಲ್ಲ, ಮನೆಗೆ ಹೋಗಿ ಊಟ ಮಾಡೋಣ ಅಮ್ಮಂಗೇನೂ ಇಲ್ಲ. ಹಾ, ಎಲ್ಗೋ ಹೋಗಿ ಕುತ್ಕೊಂತಾರಪ್ಪ ಸುಮ್ಮನೆ. ನನಗೆ ಮೊದ್ಲೇ ಬೇಜಾರಾಗೈತಿ. ಆ ಕಾವೇರಿ ಬೇರೆ ಹಾಲು ಕುಡಿಬೇಕು ಹಾಲು ಕುಡಿಬೇಕು ಅಂತನ ಅವಳು ಅಷ್ಟು ಬೇಜಾರು ಮಾಡಿದ್ಲು. ಇವರು ಮನೆಗೆ ಬರ್ದಲೇನೆ ಇವ್ರು ಅಷ್ಟು ಬೇಜಾರು ಮಾಡ್ತಾರೆ. ಏ, ನನ್ಗಂತೂ ತಲೆ ಕೆಟ್ಟೋದಂಗೆ ಆಗಿರ್ತೈತಿ ಇವ್ರಿಬ್ರಿಂದನ. ಎಲ್ಗೋ ಕುತ್ಕೊಂಡ್ರೋ ಏನೋ. ನಾನು ಅವಾಗಿನ ಕಾಯ್ತಾ ಇದ್ದೀನಿ, ಅವ್ರು ಬಂದ್ರೆ ಇಬ್ರು ಜೊತೆಗೆ ಊಟ ಮಾಡೋಣ ಅಂತಾನ. ಬರಂಗೇ ಇಲ್ಲ ಸ್ವಾಮಿ, ಎಲ್ಗೋ ಕುಕ್ಕೊಂಡ್ರೋ ಏನೋ. ಕಾವೇರಿನ ಬೇರೆ ನಮ್ಮಮ್ಮ ಕರ್ಕೊಂಡು ಹೋತು ಹಾಲು ಕುಡಿಸ್ತೀನಿ ಅಂತಾನ. ಅವಳು ಹಾಲು ಕುಡಿದ್ಲೋ ಇಲ್ವೋ, ಹೊಟ್ಟೆ ತುಂಬನ ಹೊಟ್ಟೆ ತುಂಬ್ತೋ ಏನು, ಇನ್ನ ತಿರ್ಗಾ ಇನ್ನೊಸ್ ಬೇಕು ಅಂತ ಆಟ ಮಾಡ್ತಾ ಇದ್ದಾಳೋ ಏನೋ. ಹಾ, ನನಗೆ ಅದ ಅರ್ಧ ಚಿಂತೆ ಆಗೈತಿ. ಇವ್ರು ಬಂದ್ರೆ ಅತ್ಲಾಗೆ ಊಟಕ್ಕಿಕ್ಕಿ ನಾನು ಊಟ ಮಾಡಿ ಹೋಗ್ ನೋಡೋಣ ಅದೇಲಿ ಸುಮ್ಮನಾಗಿದ್ದಾಳೋ ಇಲ್ವೋ ಅಂತ ಹೇಳಿ ನಾನು ಕಾಯ್ತಿದ್ರೆ ಬರಂಗಿಲ್ಲ, ಹೋಗತ್ತ. ಏ, ಏನ್ ಮನುಷ್ಯನಪ್ಪ, ಜಲ್ದ್ ಬರ್ರಿ ಜಲ್ದ್ ಬರ್ರಿ ಊಟ ಮಾಡೋಣ ಅಂತ ಹೇಳ್ದಂಗೆಲ್ಲ ಬರೋದೇ ಇಲ್ಲ. ಹಾ, ನನ್ಗಂತೂ ಸಾಕಾಗೋಗೈತಿ.
ಮಲ್ಲಿ, ಮಲ್ಲಿ.
ಏನು ಇಷ್ಟೊತ್ತಿನ ತನಕ ಎಲ್ಲಿಗೆ ಹೋಗಿದ್ರಿ? ನಾನು ಅವಾಗಿಂದ ಕಾಯ್ತಾ ಇದ್ದೀನಿ, ಇವಾಗ ಬರ್ತೀರಾ ಅವಾಗ ಬರ್ತೀರಾ ಊಟ ಮಾಡೋಣ ನಿಮ್ಗೂ ಊಟಕ್ಕಿಕ್ಕಿ ಅಂತ ಹೇಳಿ ಬರಂಗೇ ಇಲ್ಲ. ಎಲ್ಲಿಗೆ ಹೋಗಿದ್ರಿ ಇಷ್ಟೊತ್ತಿನ ತಕನ? ಇಷ್ಟೊತ್ತು ಬೇರೆ ಆ ಕಾವೇರಿ ಬೇರೆ ಆಟ ಮಾಡಿಳು, ಹಾಲು ಕುಡಿಬೇಕು ಹಾಲು ಕುಡಿಬೇಕು ಅಂತಾನ. ನೀವು ನೋಡಿದ್ರೆ ಮನೆಗೆ ಬರಲ್ಲ ಜಲ್ದಿ. ನನಗಂತೂ ಸಖತ್ತು ಬೇಜಾರಾಗ್ಬಿಟ್ಟೈತೆ ನಿಮ್ಮ ಮೇಲೆ. ಹಾ, ನಿನ್ ಮೇಲೂ ಕಾವೇರಿ ಮೇಲೂನು.
ಅಯ್ಯೋ ಮಲ್ಲಿ, ಅಷ್ಟೇನಾ? ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡಿದೀಯಾ ಹೇಳು? ಹಾ.
ಮತ್ತೆ ಬೇಜಾರಾಗದೆ ಇರುತ್ತಾ? ಕಾವೇರಿ ನೋಡಿದ್ರೆ ಹಾಲು ಕುಡಿಬೇಕು ಹಾಲು ಕುಡಿಬೇಕು ಅಂತಾಳೆ. ಅನ್ನ ಉಣ್ಣು ಅಂತಂದ್ರೆ ಉಂಬಲ್ಲ ಅಂತ ಆಟ ಮಾಡಿದ್ಲು. ಅಮ್ಮ ಬಂದು ತಿರ್ಗಾ ಕರ್ಕೊಂಡೋತು ಅವ್ರ ಮಂತಕ್ಕೆ. ಹಾ, ಅವಳನ್ನ ಸಮಾಧಾನ ಮಾಡೋಷ್ಟರಲ್ಲಿ ಸಾಕಾಗೋತು ನನಗೆ.
ಅಷ್ಟೇ ತಾನೇ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂತೀಯಾ? ನಿನ್ ಬೇಜಾರೆಲ್ಲನ ಹೋಗೋವಂತ ಒಂದು ವಿಷಯ ಐತಿ. ಹಾ.
ಏನ್ ವಿಷಯ ಏನ್ ಹೇಳ್ರಿ? ಹಾ.
ಏನು ಅಂತಂದ್ರೆ, ನನಗೆ ಕೆಲಸ ಸಿಕ್ಕಿದೆ, ಮೇಷ್ಟ್ರು ಕೆಲಸ. ನಮ್ಮೂರಿಗೆ ಮೇಷ್ಟ್ರು ಕೆಲಸಕ್ಕೆ ನನ್ನ ತಗೊಂಡಿದ್ದಾರೆ ಮಲ್ಲಿ. ಹ್ಞೂ, ನೋಡಿಲಿ, ಲೆಟ್ರ್ ಕಳ್ಸಿದ್ದಾರೆ.
ಹೌದೇನ್ರಿ? ನಿಜವಾಗ್ಲೂ ನಿಮಗೆ ಕೆಲಸ ಸಿಕ್ಕೇ ಬಿಡ್ತಾ? ಹಾ, ಅಯ್ಯೋ, ನನ್ಗಂತೂ ತುಂಬಾ ಸಂತೋಷ ಆಗ್ತೈತಿ. ಈ ದಿನಕ್ಕೋಸ್ಕರ ನಾನು ಯಾವತ್ತಿಂದ ಕಾಯ್ತಿದ್ದೆ ಗೊತ್ತಾ? ಹಾ, ಅಯ್ಯೋ, ಕೊನೆಗೂ ನನ್ನ ಆಸೆ ಈಡೇರ್ತಲ್ಲ ದೇವ್ರೇ. ನಮ್ಮನ್ನ ಕೈ ಬಿಡ್ಲಿಲ್ಲಪ್ಪ ನೀನು, ಕಾಪಾಡ್ಬಿಟ್ಟೆ.
ಹ್ಞೂ ಮಲ್ಲಿ, ನಿಜವಾಗ್ಲೂ ನನಗೆ ಕೆಲಸ ಸಿಕ್ಕಿದೆ. ಹ್ಞೂ, ಅದೇ ನಾನು ಎಲ್ಲ ಮೊನ್ನೆ ಹೋಗಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ನಲ್ಲ, ಸರ್ಟಿಫಿಕೇಟ್ ಎಲ್ಲ, ಮಾರ್ಕ್ಸ್ ಕಾರ್ಡ್ ಎಲ್ಲ, ಅವನ್ನೆಲ್ಲ ನೋಡಿ ಎಲ್ಲ ಸರಿಯಾಗೈತೆ ಅಂತೇಳಿ ನೀವು ಕೆಲ್ಸಕ್ಕೆ ಸೇರ್ಬೋದು ಇನ್ಮೇಲೆ ಅಂತೇಳಿ ಪತ್ರ ಕಳಿಸಿದ್ದಾರೆ. ನಾನು ಅದಕ್ಕೆ ಮತ್ತೀಗ ದಿನಾ ನಾ ಪೋಸ್ಟ್ ಆಫೀಸಿಂದ ಹೋಗಿ ಕೂತ್ಕೊಂತಿದ್ದೆ, ಲೆಟ್ರ್ ಬಂದೈತಾ ಬಂದೈತಾ ಅಂತ ಹೇಳಿ ಕೇಳ್ಕೊಂಡು. ದಿನ ಯಾಕೆ ಲೇಟಾಗಿ ಬರ್ತಿದ್ದೆ ಮನೆಗೆ ಅಂತಂದ್ರೆ ಇದಕ್ಕೇನೆ. ಹಾಂ.
ಹೌದೇನ್ರಿ? ಅದಕ್ಕೆ ತಡವಾಗಿ ಬರ್ತಿದ್ರ ಮನೆಗೆ? ಅಯ್ಯೋ, ನನಗಿದೆಲ್ಲ ಗೊತ್ತಿರ್ಲಿಲ್ಲ, ನೀವ್ ಹೇಳ್ಬೇಕು ತಾನೆ. ಅದಕ್ಕೆ ದಿನ ತಡವಾಗಿ ಬರ್ತೀರಾ ಊಟ ಮಾಡಕ್ಕೆ ಅಂತ ಹೇಳಿ ಬೈಕೊಂತಿದ್ದೆ ಇಷ್ಟೊತ್ತುನು. ಹಾ, ತಪ್ಪಾಯ್ತು ಕಣ್ರಿ.
ಇರ್ಲಿ ಬಿಡು ಮಲ್ಲಿ, ಪರವಾಗಿಲ್ಲ. ಹಾ, ನೀನ್ ಬೈಕಮಾದ್ರಾಗೂ ಅರ್ಥ ಐತಿ. ಆದ್ರೆ ನನಗೆ ಊಟ ಮಾಡೋದ್ಕಿನ್ನ ನನಗೆ ಕೆಲಸ ಸಿಗದೇ ಮುಖ್ಯ ಆಗಿತ್ತು. ಹ್ಞೂ, ಅದಕ್ಕೇನೆ ನಾನು ದಿನ ಅಲ್ಲೋ ಕೂತ್ಕೊಂತಿದ್ದೆ. ದಿನ ಇಷ್ಟೊತ್ತಿಗೆ ಪತ್ರ ಎಲ್ಲ ಬರ್ತವೆ, ಅದಕ್ಕೆ ಕೇಳ್ಕೊಂಡು ಕೇಳ್ಕೊಂಡು ಬರ್ತಿದ್ದೆ ಇಷ್ಟೊತ್ನಾಗ. ಹಾ, ಇವತ್ತು ಹೆಂಗೋ ಬಂದ್ಬಿಡ್ತು, ನನಗಂತೂ ತುಂಬ ಸಂತೋಷ ಆಯ್ತು ಮಲ್ಲಿ.
ಹೌದೇನ್ರಿ? ಅದಕ್ಕೆ ನೀವು ತಡವಾಗಿ ಬರ್ತಿದ್ರ ಮನೆಗೆ? ನಾನು ನಿಮ್ಗೆ ಜವಾಬ್ದಾರಿನೇ ಇಲ್ಲ, ಸುಮ್ಮನೆ ಹೋಗಿ ಎಲ್ಲೆಲ್ಲೋ ಕೂತ್ಕೊಂತೀರಾ ಅಂತ ಹೇಳಿ ಬೈಕಂತಿದ್ದೆ ಕಣ್ರಿ. ನನ್ ಕ್ಷಮಿಸ್ಬಿಡ್ರಿ, ನಿಮ್ಮನ್ನ ಅರ್ಥ ಮಾಡ್ಕೊಂಬ್ಲಿಲ್ಲ ನಾನು. ಹಾ.
ನನಗೂ ಅದೇ ಚಿಂತೆ ಮಲ್ಲಿ, ನಿಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕು, ನಿನ್ನು ಕಾವೇರಿನೂ ಇಬ್ರು. ಆದಷ್ಟು ಬೇಗ ನಾನು ಕೆಲಸ ತಗೋಬೇಕು, ಅದೇ ಒಂದೇ ನನ್ನ ಮನಸ್ಸಿನಾಗ ಇದ್ದಿದ್ದು ನನಗೆ. ಅದು ಬಿಟ್ಟರೆ ಬೇರೆ ಏನು ಚಿಂತೆ ಇರಲಿಲ್ಲ. ಹಾಂ, ನಮ್ಮ ಅಮ್ಮನ ಹತ್ರ ಬೇರೆ ಸವಾಲಾಕಿ ಬಂದಿದ್ದೀನಿ, ನಾನು ತಿರ್ಗಾ ಬರೋದಿಲ್ಲ, ನಾನು ದುಡ್ದು ಸಂಪಾದನೆ ಮಾಡಿ ತೋರಿಸ್ತೀನಿ ಅಂತ ಹೇಳಿ ಬೇರೆ ಬಂದಿದ್ದೆ ನಮ್ಮ ಅಮ್ಮಗೆ. ಅದಕ್ಕೇನೆ ಏನು ಕೆಲಸ ಸಿಗ್ಲಿಲ್ವಲ್ಲಪ್ಪ ಅಂತ ಹೇಳಿ ನನಗೂ ಚಿಂತೆ ಕಾಡ್ತಿತ್ತು. ಅದಕ್ಕೆ ಊಟ ತಿಂಡಿ ಏನೂ ಮಾಡಬೇಕು ಅಂತ ಅನ್ನಿಸ್ತಾನೇ ಇರಲಿಲ್ಲ ಇಷ್ಟು ದಿನ. ಹಾಂ, ಹೆಂಗೋ ನನ್ನ ಆಸೆ ಇವತ್ತು ಈಡೇರ್ತಲ್ಲ, ನನಗಂತೂ ತುಂಬ ಸಂತೋಷ ಆಯಿತು ಮಲ್ಲಿ. ಕಾವೇರಿ ಎಲ್ಗೋದ್ಲು?
ಕಾವೇರಿ ನಮ್ಮ ಅಮ್ಮ ಬಂದಿತ್ತಲ್ಲ, ಕರ್ಕೊಂಡು ಹೋತು. ಹ್ಞೂ, ಆಟ ಮಾಡ್ತಿದ್ಲು, ಹಾಲು ಕುಡಿಬೇಕು ಅಂತನ ಹಾಲಿರ್ಲಿಲ್ಲ, ಅದಕ್ಕೆ ನಮ್ಮ ಮನೆಗೆ ಇದಾವೆ ಕಾಸು ಕೊಡಿಸ್ತೀನಿ ಅಂತ ಹೇಳಿ ಅಲ್ಲಿಗೆ ಕರ್ಕೊಂಡು ಹೋತು ಕಣ್ರಿ. ಹಾ, ನಾನ್ ಬೇರೆ ಅವಳ ಮೇಲೆ ಬೇರೆ ರೇಗ್ಬಿಟ್ಟೆ, ಅದಕ್ಕೂ ಅದಕ್ಕೂ ಬೇಜಾರಾಗ್ಬಿಟ್ಟಿತ್ತು ಅವಳ ಮೇಲೂ ನಿನ್ ಮೇಲೂ. ಹಾ.
ಹೌದಾ? ಈಗ ನಿನ್ ಬೇಜಾರೆಲ್ಲ ಹೋಯ್ತು ತಾನೆ? ಹಾ.
ಹ್ಞೂ ಕಣ್ರಿ, ನನ್ಗಂತೂ ಇದ್ ಬದಿದ್ ಬೇಜಾರೆಲ್ಲ ಹೋಗೋಯ್ತು. ಹ್ಞೂ, ನನ್ನ ಮನ್ಸಂತೂ ತುಂಬಾ ಹಗುರವಾಗಿ ಒಂಥರ ಏನೋ ಒಂಥರ ಗಾಳಿಲಿ ತೇಲಾಡ್ದಂಗೆ ಆಗ್ತೈತೆ ನನಗೆ. ಹಾ, ನಿಮ್ ಮುಖ ನೋಡಕ್ ಆಗ್ತಿರಲಿಲ್ಲ ಇಷ್ಟು ದಿನಾನ. ಹಾ, ಇವತ್ತು ನಿಮ್ ಮುಖದಾಗೆ ಕಳೆ ಎದ್ದು ಕಾಣ್ತೈತಿ. <laughs> ಮಕ್ಕದಾಗೆ ಕಳೆ ಇರಲ್ಲ ಮಲ್ಲಿ, ಮಕ್ಕದಾಗೆ ಕೆನ್ನೆ, ಮೂಗು, ಕಣ್ಣು ಎಲ್ಲ ಇರ್ತವೆ.
ಓ ಪದ್ದು, ಯಾವಾಗ ಬಂದೆ ಪದ್ದು?
ಇವಾಗಿನ ಬಂದೆ ಕಣ ಎಣ. ಮಲ್ಲಿ ಹೇಳ್ತಿದ್ಲಲ್ಲ ನಿನ್ ಮಕ್ಕದಾಗೆ ಕಳೆ ಐತಿ ಅಂತನ, ಅವಾಗ್ಲೇ ಬಂದೆ. ಹಾ, ನಿಮ್ ಮಕ್ಕದಾಗೆ ಕಳೆನೇ ಕಾಣಿಸ್ತಾ ಇಲ್ಲ, ಬರೇ ಮೂಗು ಬಾಯಿ ಕಣ್ಣೇ ಕಾಣಿಸ್ತಾ ಇದಾವೆ. <laughs> ಅಯ್ಯೋ ಪದ್ದು, ಕಳೆ ಅಂತಂದ್ರೆ ಆ ಕಳೆ ಅಲ್ಲ, ಹೊಲ್ದಾಗೆ ಅದೇ ಬೆಳೆಯಾಗಿರುತ್ತಲ್ಲ ಕಳೆ, ಆ ಕಳೆ ಅಲ್ಲ. ಮಕ್ಕಳಾಗೆ ಇದು ಏನೋ ಏನಾದ್ರೂನು ನಮ್ ಇಷ್ಟಪಟ್ಟಿದ್ದು ಸಿಕ್ಕಿದಾಗ ಬರುತ್ತಲ್ಲ ತೇಜಸ್ಸು ಹುಮ್ಮಸ್ಸು, ಅದು ಕಳೆ. ಹಾ, ನೀನ್ ತಿಳ್ಕೊಂಡಿರೋ ಕಳೆ ಅಲ್ಲ. ಮತ್ತೆ ಅದಕ್ಕೂ ಕಳೆ ಐತೆ, ಕಳೆ ತೆಗಿಬೇಕು, ರಾಗಿ ಕಳೆ, ಕಡಲೆ ಗಿಡದ ಕಳೆ, ಆಮೇಲೆ ಹತ್ತಿ ಗಿಡದ ಕಳೆ ಅಂತ ಅಂತಾರೆ. ನೀನು ಹೇಳ್ತಿರೋದು ಕಳೆನೆ, ಎರಡು ಕಳೆನೆ ತಾನೆ? ಅದು ನನಗ್ ಗೊತ್ತಿಲ್ಲಮ್ಮ, ನಿಮ್ಮ ಅಣ್ಣನೇ ಕೇಳು, ಹೇಳ್ರಿ ಆ ಕಳೆ ಅಂದ್ರೇನು ಈ ಕಳೆ ಅಂದ್ರೆ ಏನು ಅಂತ ಹೇಳಿ ನಿಮ್ ತಂಗಿಗೆ ಹೇಳ್ರಿ.
ಪದ್ದು, ಅದು ಕೆಲವೊಂದು ಸಂದರ್ಭದಾಗೆ ಕೆಲವೊಂಥರ ಅರ್ಥ ಬರುತ್ತೆ. ಹಾಂ, ಹೊಲಗಳಾಗೆ ತೆಗಿಯೋದು ಅದು ಕಳೆ ಅಂದರೆ ಬೇಡದೇ ಇರೋ ಸಸ್ಯ ಹೊಲ್ದಾಗ ಬೆಳೆದಿರುತ್ತಲ್ಲ ಅದಕ್ಕೂ ಕಳೆ ಅಂತಾರೆ. ಮುಖದಾಗೆ ತೇಜಸ್ಸು ಹುಮ್ಮಸ್ಸು ಇದ್ರೆ ಅದಕ್ಕೂ ಕಳೆ ಅಂತಾರೆ. ಹಾಂ, ಬೇರೆ ಬೇರೆ ಸಂದರ್ಭಗಳಿಗೆ ಬೇರೆ ಬೇರೆ ಅರ್ಥ ಇರುತ್ತೆ ಅಷ್ಟೇನೆ. ಇದು ನಿನ್ಗೆ ಅರ್ಥ ಆಗಲ್ಲ, ಸುಮ್ಮನಿರು. ಹಾಂ, ಜಾಸ್ತಿ ತಲೆ ತಿನ್ಬೇಡ.
ಅಯ್ಯ ಅಣ್ಣ, ತಲೆ ಯಾರಾದ್ರೂ ತಿಂಬಕ್ಕಾಗುತ್ತಾ? ಆ ಅನ್ನ, ಮುದ್ದೆ, ಸಾರು, ಪಾಯಸ, ಕೋಳಿ ಸಾರು, ಒಬ್ಬಟ್ಟು ಇದನ್ ಮಾತ್ರ ತಿಂಬಕ್ಕಾಗೋದು, ತಲೆ ಯಾರು ತಿಂಬಕ್ಕಾಗಲ್ಲ. ಹಾ, ನಿನಗ್ ಗೊತ್ತೇ ಆಗಲ್ಲ, ಏನೇನೋ ಮಾತಾಡ್ತೀಯ ದಡ್ಡ ನೀನು. <laughs> ನೋಡಿದ್ರೇನ್ರಿ ಪೊದ್ದುನ ಹೆಂಗಿದ್ದಾಳೆ, ನಿಮ್ಮನ್ನೇ ದಡ್ಡ ಅಂತ ಹೇಳ್ತಾ ಇದ್ದಾಳೆ. <laughs>
ಹ್ಞೂ, ನಮ್ಮ ಪದ್ದುಗೆ ಏನೇ ಹೇಳಿರು ಏನೇ ಮಾಡಿರು ಬರೇ ತಿಂಬದೇ ಚಿಂತೆ. ಅದಕ್ಕೆ ಅವಳು ಯಾವಾಗಲೂ ತಿಂಬೋದ್ರ ಬಗ್ಗೆನೇ ಮಾತಾಡ್ತಾಳೆ. ಹಾಂ.
ಆಹಾಹಾ, ಇವನೇನು ತಿಂಬದೇ ಇಲ್ಲ, ಹಂಗೆ ಹೊಟ್ಟಸ್ಕೊಂಡ್ ಹಂಗೆ ಇರ್ತಾನೇನೋ ಅಮ್ಮಂಗೆ ಹೇಳ್ತಾನೆ. ಹಾ, ನೋಡ್ ಮಲ್ಲಿ, ಇವನು ಉಂಬಲ್ವಾ ನಿಮ್ಮ ಮನೆಯಾಗೆ ಅನ್ನ ಸಾರು ಮುದ್ದೆ ಎಲ್ಲನ? ದಿನ ಉಮ್ತೀಯ ನೀನು? ನಾನೊಬ್ಳೆ ಉಮ್ತೀನಿ ಅಮ್ಮಂಗೆ. ಆಹಾಹಾ, ಹೇಳದ್ ನೋಡು. ಅಯ್ಯೋ ರೀ, ನೀವು ಪದ್ದು ಜೊತೆ ಮಾತಾಡಿ ಗೆಲ್ಲಕ್ಕಾಗಲ್ಲ, ನೀವೇ ಸೋತು ಸುಮ್ನೆ ಆಗ್ರಿ. ಹಾ, ಸಾಕು, ಇನ್ನ ಈ ವಾದ ವಿವಾದನ ಮುಂದುವರ್ಸಕ್ ಹೋಗ್ಬೇಡ್ರಿ.
ಆಯ್ತಮ್ಮ, ಆಯ್ತು ಕಣೆ ಮಲ್ಲಿ, ನಮ್ಮ ಪೊದ್ದು ಹತ್ರ ನಾನೇ ಸೋಲ್ತೀನಿ. ಹ್ಞೂ, ನಮ್ಮ ಪೊದ್ದುನೇ ಬುದ್ಧಿವಂತೆ. ಹಾ, ಪೊದ್ದು ನೀನೇ ಬುದ್ಧಿವಂತೆ, ನಾನೇ ದಡ್ಡ. ಸರಿ ಆಯ್ತಾ?
ಹ್ಞೂ, ಮತ್ತೀಗ ನಾನೇನು ಪೆದ್ದಿ ಅಲ್ಲ, ನನಗೂ ಬುದ್ಧಿ ಐತೆ. ಹಾ, ಎಣ ಯಾತ ಅದು ಕೈಯಾಗ ಇಟ್ಕೊಂಡಿರೋದು?
ಪದ್ದು, ನನಗೆ ಮೇಷ್ಟ್ರು ಕೆಲಸ ಸಿಕ್ಕೈತೆ ನಮ್ಮೂರಾಗೇನೆ. ಹಾ.
ಹೌದಾ ಮೇಷ್ಟ್ರ ನೀನು ನಮ್ಮೂರಿಗೆ? ಹಂಗಾರೆ ನಮ್ಮೂರಾಗೆ ಮಂಜ, ರಂಗ, ಸಿದ್ಧ, ನಾಗ ಏಸನ್ ಜನ ಈ ಸ್ಕೂಲಿಗೆ ಹೋಗ್ತಾರೆ, ಅವ್ರಿಗೆಲ್ಲರಿಗೂ ನೀನ್ ಪಾಠ ಮಾಡ್ತೀಯೇಣ?
ಹ್ಞೂ ಪದ್ದು, ನೀನು ಬಾ, ನಿನಗೂ ಕಲಿಸ್ಕೊಡ್ತೀನಿ. ಅ, ಆ, ಈ ಕಾಗುಣ್ತ ಓದೋದು ಬರೆಯೋದು ಎಲ್ಲ ಕಲಿಸ್ಕೊಡ್ತೀನಿ. ಅವಾಗ ನೀನು ಬುದ್ಧಿವಂತೆ ಆಗ್ಬೋದು. ಹಾ.
ಹ್ಞೂ ಹೋಗ ಅಣ್ಣ, ನನಗೆ ಅದೆಲ್ಲ ಬರೋದೇ ಇಲ್ಲ. ಹಾ, ನನಗೆ ಕುಕ್ಕೊಂಡಿರಕ್ ಆಗಲ್ಲ ಈ ಸ್ಕೂಲಾಗೆ, ಓಟ ತಿಂತಕ ಕುಕ್ಕಬೇಕಂತೆ, ಬೆಲ್ಲೊಡಿಯ ತಕನ ಬಿಡಲ್ವಂತೆ. ಹಾ, ಹೋಗು, ನಾನ್ ಬರಲ್ಲ. ಅದು ನೀನು ಹೋದ್ರೆ ನೀನು ಬುದ್ಧಿವಂತೆ ಆಗ್ಬೋದು, ಅವಾಗ ನಿನ್ನ ಯಾರು ಪೆದ್ದಿ ಅಂಬಲ್ಲ. ಹ್ಞೂ, ನಿನ್ಗೂ ಓದೋದು ಬರೆಯೋದು ಎಲ್ಲನ ಬರುತ್ತೆ, ಹೋಗು ಸುಮ್ಮನೆ. ಹ್ಞೂ, ನಿಮ್ಮ ಅಣ್ಣ ಯಾ ಮೇಷ್ಟ್ರಾಗ್ಯವ್ರಿ. ಹೆಂಗ ಅಮ್ಮೈಗೂ ಅಪ್ಪೈಗೂ ಹೇಳ್ತೀನಿ, ಹೋಗು ಅಂದ್ರೆ ನಾನು ಬರ್ತೀನಿ. ಹಾ.
ಹ್ಞೂ ಸರಿ ಆತ್ ಪದ್ದು, ಅಮ್ಮೈಗೂ ಅಪ್ಪೈಗೂ ಏಳು ಹೋಗು ಅಂತಂದ್ರೆ ಬರಿವೆಂತೆ ನೀನು. ಹಾ.
ಸರಿ, ಇವಾಗ ಕಾವೇರಿ ಎಲ್ಲಿಗೆ ಹೋದ್ಲು? ಕಾವೇರಿನೇ ಕಾಣಿಸ್ತಿಲ್ಲ. ಕಾವೇರಿ ನಮ್ಮ ಅಮ್ಮ ಇರ್ಮಂತಕ್ ಹೋಗ್ಯವಳೆ, ಅಳ್ತಿದ್ಲು ಹಾಲು ಕುಡಿಬೇಕು ಅಂತನ, ಅದಕ್ಕೆ ನಮ್ಮ ಅಮ್ಮಯ್ಯ ಎತ್ಕೊಂಡು ಹೋಗೈತಿ. ಅಲ್ಲಿಗೆ ಹೋಗೋಣ ನಡೀರಿ ರೀ, ನಡೀರಿ. ಹಂಗೇನೆ ನಮ್ಮ ಅಮ್ಮೈಗೂ ನಮ್ಮ ಅಪ್ಪೈಗೂ ಎಲ್ಲರಿಗೂ ಹೇಳಿ ಕಾವೇರಿನೂ ಕರ್ಕೊಂಬರೋಣ. ನಡಿಪದ್ದು, ಹೋಗೋಣ ನಾವು ಅಲ್ಲಿಗೇನೆ. ಹೌದೇನು? ಯಾಕೆ ನಿಮ್ಮ ಮನೆಗೆ ಹಾಲು ಇರ್ಲಿಲ್ವೇ? ಇಲ್ಲ ಪದ್ದು, ಎಲ್ಲ ಖಾಲಿ ಆಗಿದ್ವು, ಎಲ್ಲಿ ಕುಡ್ಸನ ಹೇಳು, ಅದಕ್ಕೆ ಇರ್ಲಿಲ್ಲ. ನಾನು ಗಾದ್ರಿ ಅನ್ನ ಉಣ್ಣು ಅಂತಂದೆ, ಅದಕ್ಕೆ ಅಳ್ತಿದ್ಲು, ಅನ್ನ ಉಂಬಲ್ಲ ಹಾಲು ಕುಡಿತೀನಿ ಅಂತಾನ. ಹಾ, ಅದಕ್ಕೆ ನಮ್ಮ ಅಮ್ಮ ಬಂತು ಕರ್ಕೊಂಡು ಹೋತು. ಅಯ್ಯ, ಹೇಳಿದ್ರೆ ನಮ್ಮ ಮನೆಗೆ ಏಸಂದ ಹಾಲಿದ್ವು, ನಾನೇ ತಂದು ಕೊಡ್ತಿದ್ದೆ. ಹಾ.
ಬ್ಯಾಡ ಪದ್ದು, ಅಮ್ಮಗೇನಾದ್ರೂ ಗೊತ್ತಾದ್ರೆ ನಿನ್ನೂ ಐತೈತೆ, ನೀನೇನು ತರಕ್ ಹೋಗ್ಬೇಡ. ಹ್ಞೂ ನಡಿ ಹೋಗಣ.
ಅಯ್ಯೋ ಅಣ್ಣ, ಗೊತ್ತಾಗ್ದಂಗ್ ನಾನೆಲ್ಲ ತಂದು ಕೊಡ್ತೀನಿ, ಸುಮ್ನಿರು. ಹಾ, ಕಾವೇರಿಗೋಸ್ಕರ ತತ್ತೀನಿ ನಾನು ಹಾಲ. ಹಾ, ದಿನಾನ.
ಸರಿ ಇವಾಗ ತರಿವೆಂತೆ, ನಡಿ ಹೋಗಣ. ಹಾ, ಅಲ್ಲಿ ನಿಂಗ ತೆರ್ಮಂತಕ್ ಹೋಗ ನಡಿ, ಅಲ್ಲೇ ಇದ್ದಾಳೆ ಕಾವೇರಿನು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.